ಸಹಕಾರ ರಂಗದಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಬಾರದು, ಇದರಿಂದ ಕ್ಷೇತ್ರದ ಶುದ್ಧತೆ ಹಾನಿಯಾಗುತ್ತದೆ ಎಂದು ಶಾಸಕ ಬಸವರಾಜ ಶಿವಗಂಗಾ ಗಂಭೀರ ಎಚ್ಚರಿಕೆ ನೀಡಿದರು. ದಾವಣಗೆರೆ ಜಿಲ್ಲೆ ಚನ್ನಗಿರಿಯ ಶ್ರೀ ಮೌದ್ಗಲ್ ಆಂಜನೇಯ ಸ್ವಾಮಿ ಸಮುದಾಯ ಭವನದಲ್ಲಿ ನಡೆದ ಎಪ್ಪತ್ತ ಎರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ಸಹಕಾರ ಇಲಾಖೆ, ಜಿಲ್ಲಾ ಸಹಕಾರ ಒಕ್ಕೂಟ, ಕೇಂದ್ರ ಸಹಕಾರ ಬ್ಯಾಂಕ್, ತುಮ್ಕೋಸ್, ಪಿಕಾರ್ಡ್ ಬ್ಯಾಂಕ್ ಹಾಗೂ ಹಾಲು ಒಕ್ಕೂಟಗಳ ಸಹಯೋಗದಲ್ಲಿ ಆಯೋಜಿಸಲಾಗಿತ್ತು. ಶಿವಗಂಗಾ ಅವರ ಗಂಭೀರ ಆರೋಪಗಳು. ಶಿವಗಂಗಾ ಅವರು ಮಾತನಾಡಿ, ತಾಲೂಕಿನ ಇನ್ನೂರ ಐವತ್ತೊಂದು ಸಹಕಾರ ಸಂಘಗಳು, ಅದರಲ್ಲಿ ಇನ್ನೂರ ಆರು ಮಾತ್ರ ಸಕ್ರಿಯ. ನಲ್ಲೂರು ಸಹಕಾರ ಸಂಘ ಚುನಾವಣೆಯಲ್ಲಿ ಗಂಭೀರ ಅಕ್ರಮಗಳು ನಡೆದಿವೆ. ಕಾರ್ಯದರ್ಶಿಯನ್ನು ಅಮಾನತು ಮಾಡಿದರೂ ತನಿಖೆ ನಡೆಸಿಲ್ಲ. ಸಹಕಾರ ಸಂಘಗಳನ್ನು ರಾಜಕೀಯ ಪ್ರೇರಿತವಾಗಿ ನಡೆಸಿದರೆ ಅವನತಿ ಖಚಿತ ಎಂದು ಹೇಳಿದರು. ತುಮ್ಕೋಸ್ ಸಂಸ್ಥೆ ರಾಷ್ಟ್ರಮಟ್ಟದ ಗೌರವ ಪಡೆದಿರುವುದನ್ನು ಶ್ಲಾಘಿಸಿ, ಸಹಕಾರಿ ಸಂಸ್ಥೆಗಳ ಆಧುನೀಕರಣ ಅಗತ್ಯ. ಎಂಎನ್ಸಿ ಬ್ಯಾಂಕುಗಳು, ಕಂಪನಿಗಳಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ. ಸಹಕಾರಿ ಸಂಸ್ಥೆಗಳು ಬಲವರ್ಧನೆ ಸಮಯದ ಅಗತ್ಯ ಎಂದರು. ನಂತರ ಕಂಚಿಗನಹಾಳ್ ಮತ್ತು ಪಾಂಡೋಮಟ್ಟಿ ಪತ್ತಿನ ಸಹಕಾರ ಸಂಘಗಳು ಗಣಕೀಕರಣದಲ್ಲಿ ಪೂರ್ಣಗೊಂಡಿದ್ದು, ಇ ಫ್ಯಾಕ್ಸ್ಗೆ ಒಳಗೊಂಡಿರುವ ಸಹಕಾರಿ ಸಂಘ ಸಂಸ್ಥೆಗಳಿಗೆ ಪ್ರಮಾಣ ಪತ್ರ ವಿತರಿಸಿದರು. ಡಿಸಿಸಿ ಬ್ಯಾಂಕ್ ಕಟ್ಟಡಕ್ಕೆ ರೈತರಿಂದ ದೇಣಿಗೆ, ಷಣ್ಮುಖ ಸ್ಪಷ್ಟನೆ. ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ನಿರ್ದೇಶಕ ಹಾಗೂ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಜೆಆರ್ ಷಣ್ಮುಖಪ್ಪ ಸ್ಪಷ್ಟಪಡಿಸಿದರು. ಇನ್ನು ಡಿಸಿಸಿ ಬ್ಯಾಂಕ್ಗೆ ಕಟ್ಟಡದ ಕೊರತೆಯಿಂದ ರೈತರಿಂದ ಶೇಕಡ ಎರಡು ದೇಣಿಗೆ ಸಂಗ್ರಹಿಸಲಾಗಿದೆ. ರು ಐದು ಕೋಟಿ ಹಣ ಅಪೆಕ್ಸ್ ಬ್ಯಾಂಕಿನಲ್ಲಿ ಠೇವಣಿ. ತಾಂತ್ರಿಕ ಕಾರಣದಿಂದ ನಿರ್ಮಾಣ ವಿಳಂಬ, ಶೀಘ್ರದಲ್ಲಿ ಕಾರ್ಯಾರಂಭ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೋಗುಂಡಿ ಬಕ್ಕೇಶಪ್ಪ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜಿಎನ್ ಸ್ವಾಮಿ, ಸಂತೋಷ್, ನಿರ್ದೇಶಕರು ಎಚ್ ಕೆ ಬಸಪ್ಪ, ಜಿಲ್ಲಾ ಹಾಲು ಒಕ್ಕೂಟ ನಿರ್ದೇಶಕ ತೇಜಸ್ವಿ ಪಟೇಲ್, ನೀರು ಬಳಕೆದಾರರ ಸಂಘದ ಅಧ್ಯಕ್ಷ ಮತ್ತು ಸಿರಿಗೆರೆ ರಾಜಣ್ಣ, ಜಿಲ್ಲಾ ಸಹಕಾರ ಒಕ್ಕೂಟ ಅಧ್ಯಕ್ಷ ಜಗದೀಶಪ್ಪ ಬಣಾಕರ್ ಮತ್ತು ಬಿಜಿ ಬಸವರಾಜಪ್ಪ, ಎಚ್ ಜಿ ಮಂಜುಳಾ ಮತ್ತು ಎಸ್ ಜಿ ಸತೀಶ್, ವಿಜಯ ವಿ ತಾಲೂಕಿನ ಕೃಷಿ ಪತ್ತಿನ ಹಾಗೂ ಹಾಲು ಉತ್ಪಾದಕ ಎಲ್ಲ ಸಹಕಾರಿ ಸಂಘದ ಸದಸ್ಯರುಗಳು ಭಾಗಿಯಾಗಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ದಾವಣಗೆರೆ, PrajaPower News.
ಸುಮಾರು ದಿನ ಪ್ರತಿನಿತ್ಯ ಸುಮಾರು ಒಂದು ಕೋಟಿ ಎರಡು ಲಕ್ಷ ಲೀಟರ್ ಹಾಲಿನ ಶೇಖರಣೆಯನ್ನು ಮಾಡುವ ಮೂಲಕ ಇಲ್ಲಿಯವರೆಗೆ ಏನು ಸಾಧನೆಯನ್ನು ಮಾಡಿರುವ ಎಲ್ಲ ನೋಡಿದ್ರು ಅದಕ್ಕಿಂತ ಹೆಚ್ಚಿನ ಹಾಲಿನ ಶೇಖರಣೆ ಇವತ್ತು ನಮ್ಮ ಕೆ ಎಂ ಎಫ್ನಲ್ಲಿ ರಾಜ್ಯದಲ್ಲಿ ಆಗ್ತಾ ಇದೆ.
ಶಿವಮೊಗ್ಗ ಹಾಲು ಒಕ್ಕೂಟ ಏನು ರಾಜ್ಯದಲ್ಲಿರ್ತಕ್ಕಂಥ ಹದಿನಾರು ಹಾಲು ಒಕ್ಕೂಟಗಳಲ್ಲಿ ಶಿವಮೊಗ್ಗ ಹಾಲು ಒಕ್ಕೂಟ ಮೂರು ಜಿಲ್ಲೆಯ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥ ಹಾಲು ಒಕ್ಕೂಟ ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಮೂರು ಜಿಲ್ಲಾ ವ್ಯಾಪ್ತಿಯಿಂದ ಸುಮಾರು ಒಂದು ಸಾವಿರದ ಮುನ್ನೂರ ನಲವತ್ತೊಂದು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದೆ. ಒಂದು ಲಕ್ಷ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಉತ್ಪಾದಕರು ನಮ್ಮಲ್ಲಿ ಸದಸ್ಯರಿದ್ದಾರೆ. ಪ್ರತಿನಿತ್ಯ ಎಂಬತ್ತೊಂಬತ್ತು ಸಾವಿರ ರೈತರು ನಮ್ಮ ಹಾಲು ಉತ್ಪಾದಕರು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮೂಲಕ ಒಕ್ಕೂಟಕ್ಕೆ ಹಾಲನ್ನು ಪೂರೈಕೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಶಿವಮೊಗ್ಗ ಶಿವಮೊಗ್ಗ ಹಾಲು ಒಕ್ಕೂಟದ ಪ್ರತಿದಿನದ ಹಾಲಿನ ಶೇಖರಣೆ ಸರಾಸರಿ ಎಂಟು ದಿನಗಳಿಗೊಮ್ಮೆ ನಮ್ಮ ಹಾಲು ಉತ್ಪಾದಕರಿಗೆ ನಮ್ಮ ಒಕ್ಕೂಟದಿಂದ ಶಿವಮೊಗ್ಗದಿಂದ ಹಾಲಿನ ಬಟವಾಡೆ ಮೂವತ್ತು ಕೋಟಿ, ಸುಮಾರು ವಾರ್ಷಿಕ ಒಂದೂವರೆ ಸಾವಿರ ಕೋಟಿ ವಹಿವಾಟು ನಡೆಸ್ತಕ್ಕಂಥ ಸಂಸ್ಥೆ ನಮ್ಮ ಶಿವಮೊಗ್ಗ ಸಂಸ್ಥೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹೆಮ್ಮೆ ಆಗುತ್ತೆ. ವರ್ಷದಿಂದ ಹನ್ನೆರಡರಿಂದ ಹದಿನಾಲ್ಕರಷ್ಟು ಹೆಚ್ಚಾಗ್ತಾ ಇದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಲೀಟರ್ ದಿನನಿತ್ಯ ಹಾಲಿನ ಶೇಖರಣೆ ಹೆಚ್ಚಾಗ್ತದೆ. ಒಂದು ನಮಗೆ ಸವಾಲು ಅಂದ್ರೆ ಉತ್ಪಾದನೆ ಹೆಚ್ಚಾಗ್ತಾ ಇದೆ, ಅದನ್ನು ಮಾರಾಟ ವ್ಯವಸ್ಥೆಯನ್ನು ಕೂಡ ಹೆಚ್ಚು ಮಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮೂರು ಜಿಲ್ಲಾ ವ್ಯಾಪ್ತಿಯಿಂದ ಸುಮಾರು ಎರಡು ಲಕ್ಷ ಇಪ್ಪತ್ತು ಸಾವಿರ ಲೀಟರ್ ಮಾತ್ರ ಹಾಲು ಮಾರಾಟ ಆಗ್ತಾ ಇದೆ. ಮೊಸರು ಸುಮಾರು ಎಪ್ಪತ್ತು ಸಾವಿರ ಲೀಟರ್, ಉಳಿದಂಥ ಹಾಲನ್ನ ಸುಮಾರು ಐದು ಲಕ್ಷ ಲೀಟರ್ ದಿನನಿತ್ಯ ನಮಗೆ ಅದನ್ನು ಹಾಲಿನ ಪುಡಿಯಾಗಿ ಪರಿವರ್ತನೆ ಮಾಡಿದ್ರೆ ಸಾಗಾಣಿಕೆ ವೆಚ್ಚ, ಪರಿವರ್ತನೆ ವೆಚ್ಚ ಮತ್ತೆ ನಷ್ಟದ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ನಂದಿನಿ ಹಾಲು ಮತ್ತು ಉತ್ಪನ್ನಗಳನ್ನು ಮಾರಾಟ ಮಾಡುವ ವ್ಯವಸ್ಥೆಯನ್ನು ಈಗಾಗಲೇ ನಾವು ಜಾರಿ ತಂದಿದ್ದೇವೆ. ಜೊತೆಗೆ ನಮ್ಮ ದೇಶದಲ್ಲಿ ಅಲ್ಲದೆ ಹೊರಗ ಹೊರದೇಶಗಳಿಗೂ ಕೂಡ ಉತ್ಪನ್ನಗಳನ್ನು ಮಾರಾಟ ಮಾಡುವಂತ ಇವತ್ತು ಪ್ರಯತ್ನ ನಡೆದಿದೆ. ಸುಮಾರು.
ನಾವಿಲ್ಲಿ ಭಾಗವಹಿಸಿರೋರೆಲ್ಲರೂ ಅದ್ರ ಜವಾಬ್ದಾರಿ ತಗೋಬೇಕು. ಆ ಜವಾಬ್ದಾರಿ ತಗೊಂಡದ್ದು ಯಾವ ರೀತಿಯಾದ ಪರಿಣಾಮ ಆಗ್ಬೇಕು ಅಂದ್ರೆ, ನಾನು ಕಾರೆಗನೂರಿಂದ ಹೇಳಲಿಕ್ಕೆ ಶುರು ಮಾಡ್ತೇನೆ. ಕಾರೆಗನೂರಿಂದ ಆರಂಭ ಆಗುವ ಬದಲಾವಣೆ ಬೆಳವಣಿಗೆ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿಗೆ ತಲುಪಿ ಅಲ್ಲಿಂದ ಅಪೆಕ್ಸ್ ಬ್ಯಾಂಕ್ವರೆಗೂ ತಲುಪಬೇಕು. ಇದು P S C S. K M F ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಏನಿದೆ, ಇಲ್ಲೂ ಕೂಡ ಬದಲಾವಣೆ ಮತ್ತು ಬೆಳವಣಿಗೆಗಳು ಗುರುತಿಸ್ಬೇಕು, ಆಗ್ಬೇಕು. ಹೊಸ ಸಾಧ್ಯತೆಗಳನ್ನ ನಾವು ಆಲೋಚನೆ ಮಾಡಬೇಕು. ನಾವು ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವ್ದಾರ ಸಹಕಾರಿ ಸಂಘದ್ದು ಅಭಿವೃದ್ಧಿ ಅನ್ನೋದನ್ನ ಯಾವ ಮಾನದಂಡದಲ್ಲಿ ನಾವು ನೋಡ್ತೀವಿ ಅಂದ್ರೆ, ಕೇಂದ್ರ ರಾಜ್ಯ ಸರ್ಕಾರಗಳ ಬಜೆಟ್ ಗಾತ್ರ ಜಾಸ್ತಿ ಆದ ತಕ್ಷಣ ಅಭಿವೃದ್ಧಿ ಅನ್ಕೋತೀವಿ, ನಮ್ದು ವಹಿವಾಟು ಜಾಸ್ತಿ ಆದ ತಕ್ಷಣ ಅಭಿವೃದ್ಧಿ ಅನ್ಕೊಳ್ತೀವಿ. ಆಕ್ಚುಲಿ ನಾನು ನನ್ನ ಅಭಿಪ್ರಾಯ ಏನಂದ್ರೆ, ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಹೇಳಿದ್ರು, ಕೆ ಎಂ ಎಫ್ ಇಷ್ಟು ಲೀಟರ್ ಮೊಸರನ್ನ ಮಾರಾಟ ಮಾಡುತ್ತೆ, ಇಷ್ಟು ಲೀಟರ್ ಹಾಲನ್ನ ಮಾರಾಟ ಮಾಡುತ್ತೆ ಅಂತ. ಅದನ್ನು ಗಮನಿಸಿದ್ರೆ ಒಂದು ಆಗಂತ ಲಾಭ ಏನಿದೆ, ಕೆ ಎಂ ಎಫ್ ಇಂದ ಲಾಭ ಆಗೋದಿರ್ಬೋದು ಅಥವಾ ಸಹಕಾರಿ ಸಂಘಗಳು ಗಳಿಸುವಂತ ಲಾಭ ಇರ್ಬೋದು, ಎಷ್ಟು ಕೊನೆಯ ಮನುಷ್ಯನಿಗೆ ಲಾಭ ತಲುಪಿದೆ, ಆ ಲಾಭ ಎಷ್ಟು ಹಂಚಿಕೆ ಆಗಿದೆ. ಕೆ ಎಂ ಎಫ್ ಇವತ್ತು ರಾಜ್ಯ ಮಟ್ಟದಲ್ಲಿ ಗಮನ ಸೆಳೀತಾ ಇದೆ, ಅಮೂಲ್ ಇವತ್ತು ರಾಷ್ಟ್ರ ಮಟ್ಟದ ಗಮನ ಸೆಳೀತಿದೆ. ಇದೊಂದು ಎರಡು ಸಹಕಾರಿ ಸಂಘದ ಮಾದರಿಗಳಾಗಿದ್ದಾವೆ. ಅದನ್ನು ಗಮನಿಸಿದ್ರೆ ನಾವು ಪ್ರತಿಯೊಬ್ಬರು ಈ ಸಹಕಾರಿ ರಂಗದಲ್ಲಿರೋ ಪ್ರತಿಯೊಬ್ಬರು ನಮ್ಮದೇ ಆದ ನಾವು ಜವಾಬ್ದಾರಿಯನ್ನು ತಗೊಂಡು ತೆಗೆದುಕೊಂಡ್ರೆ ಖಂಡಿತ ಸರ್ಕಾರಗಳಿಗೆ ಪರ್ಯಾಯವಾಗಿ ನಿಲ್ಲುವಂತ ಅವಕಾಶ ಇದೆ ಸಹಕಾರಿ ವ್ಯವಸ್ಥೆಗೆ. ಸರ್ಕಾರಕ್ಕೆ ಅಂದ್ರೆ ಕೆಲವು ಇತಿಮಿತಿಗಳು ಇರುತ್ತೆ, ಆದ್ರೆ ಸಹಕಾರಿ ವಲಯಕ್ಕೆ ಯಾವುದೂ ಇತಿಮಿತಿಗಳಿರಲ್ಲ. ಆದ್ರೆ ಬದ್ಧತೆ ಅನ್ನೋದೊಂದೇ ಮಾರ್ಗದರ್ಶನ, ಪ್ರಾಮಾಣಿಕತೆ ಅನ್ನೋದು ಚಲನ ಶಕ್ತಿ. ಈ ಎರಡನ್ನೂ ಒಳಗೂಡಿಸ್ಕೊಂಡ್ರೆ ಖಂಡಿತ ಸಹಕಾರಿ ವಲಯ ಅತ್ಯಂತ ಪ್ರಬಲವಾದ ಅಭಿವೃದ್ಧಿಗಳನ್ನ ನಾವು ಸಾಧಿಸ್ಲಿಕ್ಕೆ ಸಾಧ್ಯತೆ ಇದೆ. ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಗ್ಗೆ ಏನ್ ಪ್ರಸ್ತಾಪ ಮಾಡ್ತಾ ಇದ್ರು, ನಾನು ಯೋಚನೆ ಮಾಡ್ತಾ ಇದ್ದೆ, ಹಾಲು ಉತ್ಪಾದಕರ ಸಹಕಾರ ಸಂಘ ಕೆ ಎಂ ಎಫ್ ಇದು ಯಾವ ರೀತಿಯಾಗಿ ಬೆಳವಣಿಗೆ ಕಾಣ್ತಾ ಇದೆ. ಇದೇ ರೀತಿ ನಾವು ಸರ್ಕಾರದ ಅನೇಕ ವೇದಿಕೆಗಳಲ್ಲಿ ಭತ್ತಕ್ಕೂ ಈ ತರದ ಒಂದು ಸಂಸ್ಥೆ, ಮೆಕ್ಕೆಜೋಳಕ್ಕೆ ಈ ತರದ ಒಂದು ಸಂಸ್ಥೆ, ತೊಗರಿ ಬೆಳೆಗೆ ಈ ತರದ ಒಂದು ಸಂಸ್ಥೆ, ಎಲ್ಲ ಈ ಸಹಕಾರಿ ವಲಯದಲ್ಲಿ ಇಂಥ ಒಂದು ಸಂಸ್ಥೆಗಳು ಸ್ಥಾಪಿತ ಆದ್ರೆ ನಮ್ಮ ಈ ಕೃಷಿ ಉತ್ಪನ್ನಗಳಿಗೆ ಏನ್ ನಾವು ದರ ಬೇಕು ಅಂತ ಹೋರಾಟ ಮಾಡ್ತಾ ಇರ್ತೀವಿ, ಆ ಹೋರಾಟ ಮಾಡೋಂಥ ಪರಿಸ್ಥಿತಿಯಿಂದ ಸ್ವಲ್ಪ ನಾವು ದೂರ ಉಳಿಬೋದು ಅನ್ನೋಂಥ ಆಲೋಚನೆ ಮಾಡ್ತಾ ಇರ್ತೀವಿ. ಅಷ್ಟು ಶಕ್ತಿಯುತವಾದ ಒಂದು ಸಂಸ್ಥೆ ಇದು ಸಹಕಾರಿ ಸಂಸ್ಥೆ. ಇಲ್ಲಿನ ನಮ್ಮ ಎಲ್ಲ ಪ್ರತಿನಿಧಿಗಳ ಮೂಲಕ, ನಮ್ಮ D C C bank director Swami ಅವ್ರ ಮೂಲಕ, ಯಾಕೆಂದ್ರೆ ಕೇಂದ್ರ ಸರ್ಕಾರದಲ್ಲಿ ಒಡನಾಟ ಹೊಂದಿರುವಂತವರು ಇಲ್ಲಿ ಇತ್ತೀಚೆಗೆ ನಬಾರ್ಡ್ ನಮ್ಮ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳಿಗೆ ಈ ಹಿಂದೆ ಕೊಡ್ತಾ ಇದ್ದಂತ ಹಣ ಕಡಿತ ಮಾಡಿರೋದ್ರಿಂದ ನಿಮ್ಮ ಪ್ರಭಾವವನ್ನು ಬಳಸಿಕೊಂಡು ಇಲ್ಲಿ ವೇದಿಕೆ ಮೇಲೆ ಯಾರು ಭಾರತೀಯ ಜನತಾ ಪಕ್ಷದ ಜೊತೆಗೆ ನಂಟು ಹೊಂದಿದಿರೋ ಅವ್ರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕು, ಯಾರು ಕಾಂಗ್ರೆಸ್ ಪಕ್ಷದ ಜೊತೆ ನಂಟು ಹೊಂದಿದಿರೋ ಅವ್ರು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕು. ನಾವೆಲ್ಲ ಇವ್ರ ಜೊತೆಗೆ ನಂಟು ಹೊಂಟಿರೋದ್ರಿಂದ ಹೋರಾಟ ಮಾಡ್ಲಿಕ್ಕೆ ಅಷ್ಟೇ ನಮ್ಗೆ ಸಾಧ್ಯತೆ ಇರೋದು. ಹಾಗಾಗಿ ನೀವೆರಡೂ ವಲಯ ಸರ್ಕಾರ, ನೀವೆರಡೂ ಪಕ್ಷದ ಒಂದು ಸಂಪರ್ಕ ಇರೋರು ಯಾವ ರೀತಿ ಶಕ್ತಿ ತುಂಬಬಹುದು, ನಾವು ಪ್ರತಿನಿಧಿಸೋ.
ಸೊಸೈಟಿ ತೆಗೀರಿ, ನಾನೇನು ಕೈ ಹಾಕಿಲ್ಲ. ಕೈ ಹಾಕಿದ್ರೆ ಎಲ್ಲ ಸೊಸೈಟಿ ಸೂಪರ್ ಸೀಡ್ ಆಗ್ತಾರಪ್ಪ ನೀವು. ನಾನು ಇಲ್ಲಿವರೆಗೆ ಎಂಟ್ರಿ ಆಗಿಲ್ಲ, ದೇವರು ಎಂಟ್ರಿ ಆಗಿಲ್ಲ. ಏನಾದ್ರು ಎಂಟ್ರಿ ಆದ್ರೆ ಎಲ್ಲವೂ ಸೂಪರ್ ಸೀಡೆ. ಯಾವ ಸೊಸೈಟಿ ಅಂದ್ರೆ ಎಲ್ಲ ಗೌರ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಅಂಡರ್ ನಡೆಯೋದು. ಒಂದು ಸಕ್ರಮವಾಗಿಲ್ಲ, ಎಲ್ಲ ಅಕ್ರಮನೇ. ಲೋನ್ ಕೊಡೋರಿಗೆ ಲೋನ್ ಕೊಡಲ್ಲ, ಎಲಿಜಿಬಲ್ ಲೋನ್ ಕೊಡಲ್ಲ, ಕೋಟರ್ಗೆ ಲೋನ್ ಕೊಡ್ತಾರೆ. ಕೇಳಿದ್ರೆ ಸರ್ಕಾರದಿಂದ ಅನುದಾನ ಬಂದಿಲ್ಲ ಅನ್ನೋದನ್ನು ಚೆನ್ನಾಗಿ ಕಲ್ತ್ಬಿಟ್ಯಾರ. ಜೊತೆಗೆ ಅಕ್ರಮಗಳ ಚುನಾವಣೆಗಳು ಮಾಡ್ತಾರೆ ಅಧಿಕಾರಿಗಳು ಸಹ. ಆ ದೇವರು ನಿಮ್ಮನ್ನ ಅದಕ್ಕೆ ಸೃಷ್ಟಿ ಮಾಡಿರ್ತಾರೆ ಏನಪ್ಪ ಅಧಿಕಾರಿಗಳನ್ನ. ಎಲ್ಲಿ ವಿಜಯಮ್ಮ ಏನೇನು ಹೊಡಿಬೋದು, ರೈತರು ದುಡ್ಡು ಹೊಡಿಬೋದು ಅನ್ನೋದು ನೋಡ್ತಾನೆ ಹೊಡಿತಾರೆ. ನೀವುಗಳು ಮಾಡೋ ಅಕ್ರಮದಿಂದ ಇಲ್ಲಿಂದ ಅಕ್ರಮ ಸ್ಟಾರ್ಟ್ ಆಗುತ್ತೆ. ಅವ್ರದ್ದೇ ಡೈರೆಕ್ಟ್ ಅನ್ನೋದು ತಪ್ಪಾಗ್ತದೆ. ನೀವು ಅಕ್ರಮಗಳಿಗೆ ಭಾಗಿಯಾದಂಗೆ ದುಡ್ಡು ಇಸ್ಕೊಂಡು ಓಟ್ ಹಾಕ್ದಾಗ ಅಕ್ರಮದಲ್ಲಿ ನೀವು ಭಾಗಿಯಾಗಂಗಲ್ಲ. ನಿಮಗೆ ಗೊತ್ತಿಲ್ಲ, ಹಿಂಗೆ ಮಾಡ್ಕೊಂತ ಹೋಗಿ ನಾವು ಐದು ವರ್ಷ ಅಕ್ರಮ ಇದ್ರೆ ಅವೆಲ್ಲ ಅಂತ ಹೋಗೋದು. ಅಕ್ರಮ ಇಲ್ಲ ಯಾರು ಮನೆ ದುಡ್ಡು ಖರ್ಚು ಮಾಡ್ಕೊಂಬಂದು ಚುನಾವಣೆ ಅಷ್ಟು ಸ್ಟ್ರಾಂಗ್ ಮಾಡಕ್ ಹೋಗ್ತಾರ, ಕೈ ಹಾಕಕ್ ಹೋಗ್ತಾರ. ಏನೇನ್ ಬರುತ್ತೆ ಏನೇನ್ ಬರಲ್ಲ ನನಗೆ ಗೊತ್ತಿಲ್ಲ, ಅದೆಲ್ಲ ಹೇಳೋದು ಬೇಡ. ಬಟ್ ಆ ಥರ ಅಕ್ರಮಗಳಾಗ್ದಂಗೆ ನಮ್ದು ನಾವು ಇನ್ನೊಂದು ಬೆಳಗಾಂ ಆಗ್ಬಾರ್ದು ಮುಂದೆ. ಆ ರೀತಿಲಿ ದಾವಣಗೆರೆ ಜಿಲ್ಲೆ ಸಹಕಾರ ಸಂಘ ಅಂದ್ರೆ ಬಹಳ ಕಟ್ಟುನಿಟ್ಟಾಗಿ ಅಚ್ಚುಕಟ್ಟಾಗಿ ನಡೆಸ್ತಾರಪ್ಪ, ಹಿರಿಯರೆಲ್ಲ ಸೇರಿದಾರೆ, ಅದ್ರ ಜೊತೆ ನಾವು ಯುವಕರು ಸೇರ್ಕೊಂಡು ಮಾಡ್ತೀರ ಅನ್ನೋದೊಂದು ಭಾವನೆ ರಾಜ್ಯಕ್ಕೊಂದು ಮೆಸೇಜ್ ಕೊಡೋ ರೀತಿಯಲ್ಲಿ ನಾವು ನೀವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ, ದಯಮಾಡಿ ಯಾರು ಅನ್ಯತಾ ಭಾವಿಸ್ಬೇಡಿ.